ಹಾಯ್, ಹಲೋ, ನಮಸ್ತೆ. ನಿತ್ಯ ಸಂಜೀವಿನಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅರ್ಪಿತಾ. ಈಗಿನ ಆಧುನಿಕ ಜೀವನ ಶೈಲಿ, ಆರೋಗ್ಯ ಪದ್ಧತಿಯಿಂದ ಆರೋಗ್ಯದಲ್ಲಿ ಸಾಕಷ್ಟು ಸಮಸ್ಯೆಗಳು ಕಾಡ್ತಾ ಹೋಗುತ್ತೆ. ಇತ್ತೀಚೆಗೆ ಮದುವೆ ಆದವರಲ್ಲಿ ಜಾಸ್ತಿ ಈಗ ಕೇಳ್ಪಡ್ತಾ ಇರೋದು ಅಂದ್ರೆ ಫಲವತ್ತತೆ ಸಮಸ್ಯೆಯನ್ನ. ಈ ಕುರಿತಾಗಿ ಇವತ್ತಿನ ಸಂಚಿಕೆಯಲ್ಲಿ ನಾವು ಮಾತನಾಡ್ತಾ ಹೋಗೋಣ. ಈ ಬಗ್ಗೆ ಮಾತನಾಡೋದಕ್ಕೆ ನಮ್ ಜೊತೆ fertility ಸ್ಪೆಷಲಿಸ್ಟ್ಗಳು ಇದ್ದಾರೆ. ಅವ್ರನ್ನ ಮೊದಲಿಗೆ welcome ಮಾಡೋಣ. Doctor Anita Manoj, welcome doctor.
ನಮಸ್ತೆ.
ಇನ್ನ ಡಾಕ್ಟರ್ ಪ್ರಿಯಾಂಕಾ ರಾಣಿ ಅವರು ಸಹ ಇದ್ದಾರೆ, ಅವ್ರಿಗೂ ಸಹ welcome. ಇನ್ನ ಡಾಕ್ಟರ್ ಅನಿತಾ, ಈ fertility ಇಶ್ಯೂ ಇದೆ ಅಂತ ನಮಗೆ ಹೇಗೆ ಗೊತ್ತಾಗುತ್ತೆ ಅಂತ?
ಇದೊಂದು ಕಾಮನ್ ಕ್ವೆಶನ್ನು. ಅಂದರೆ ಎಲ್ಲರೂ ಲೈಕ್ ಸಾಕಷ್ಟು ದಂಪತಿಗಳು ಬರ್ತಾರೆ, ಇತ್ತೀಚೆಗೆ ಮದುವೆ ಆಗಿರೋರು, ಅಂದರೆ 1 ವರ್ಷ ಆಗಿರ್ಬೋದು, 2 ವರ್ಷ ಆಗಿರ್ಬೋದು, ಇಲ್ಲ ಮದುವೆ ಆಗಬೇಕಾಗಿರೋರಾಗಿರ್ಬೋದು, ಇಲ್ಲ ಮಕ್ಕಳು ಪ್ಲ್ಯಾನ್ ಮಾಡ್ತಿರೋರಾಗಿರ್ಬೋದು, ಫ್ಯಾಮ್ಲಿನ ಪ್ಲ್ಯಾನ್ ಮಾಡ್ತಿರೋರಾಗಿರ್ಬೋದು. ತುಂಬ ಜನ ಅನ್ಕೋತಿರ್ತಾರೆ ನಮಗೇನೂ ಸಮಸ್ಯೆ ಇಲ್ವಲ್ಲ, ಅಂದರೆ ಋತುಚಕ್ರ ಕರೆಕ್ಟಾಗಿದೆ, ರೆಗ್ಯುಲರ್ ಆಗಿದೆ ಸೈಕಲ್ಸು, ಇಲ್ಲ ಅವ್ರದ್ದು ವೆಯ್ಟು ಕರೆಕ್ಟಾಗಿದೆ, ಆ್ಯಂಡ್ ಮೆನ್ ಅಂತ ನೋಡಿದ್ರೆ ಗಂಡಸರಲ್ಲಿ ನಮಗೇನೂ ಸಮಸ್ಯೆ ಇಲ್ಲ, ಕುಡಿಯೋ ಅಭ್ಯಾಸ ಇಲ್ಲ, ಸ್ಮೋಕಿಂಗ್ ಇಲ್ಲ, ಇಲ್ಲ ಹೊರಗಡೆ ಆಹಾರ ಸೇವಿಸೋ ಅಂಥ ಅಭ್ಯಾಸಗಳು ತುಂಬ ಜಾಸ್ತಿ ಫ್ರೀಕ್ವೆಂಟಾಗಿ ಆ ಥರನೂ ಇಲ್ಲ, ಸೊ ನಮಗೇನು ಸಮಸ್ಯೆಗಳು ಇರಲ್ಲ ಅನ್ನೋ ಧೈರ್ಯದಲ್ಲಿ ತುಂಬ ಜನ ಹಾಗೆ ಟೈಮ್ ಪುಷ್ ಮಾಡ್ತಾ ಇರ್ತಾರೆ. ಇವತ್ತಿಲ್ಲ ಅಂದರೆ ನಾಳೆ ಆಗುತ್ತೆ ಮಗು. ನಮ್ಮ ಮನೇಲಿ ನಮ್ಮ ಅಮ್ಮಂಗೆ 5 ವರ್ಷ ಆದಮೇಲೆ ಆಯಿತು, ಅತ್ತೆ ಅವರಿಗೆ 3 ವರ್ಷ ಆದಮೇಲೆ ಆಯಿತು, ಸೊ ನನಗೂ ಲೇಟಾಗಿ ಆಗಬಹುದು. ಈ ಥರ ಕಾಲ ವೆಚ್ಚಿಸೋರು, ತುಂಬ ವೇಸ್ಟ್ ಮಾಡೋರು ಇರ್ತಾರೆ. ಹಾಗಲ್ಲದೆ ನಮಗೆ ಆಗಿ ಒಂದು ಸಿಮ್ಟಮ್ಸ್ ಗೊತ್ತಾಗುತ್ತೆ. ಅಂದರೆ ಹೆಣ್ಮಕ್ಳಿಗೆ ಮೇಯ್ನಾಗಿ ಋತುಚಕ್ರ ಅನ್ನೋದು, ಪೀರಿಯಡ್ಸ್ ಇಲ್ಲ ಸೈಕಲ್ಸು ರೆಗ್ಯುಲರ್ ಆಗಿರಬೇಕು. ಇರೆಗ್ಯುಲರ್ ಆಗಿರೋದು ಅಂದರೆ ಬೇಗ ಬೇಗ ಬರೋದಾಗಿರ್ಬೋದು, ಇಲ್ಲ ಲೇಟಾಗಿ ಬರೋದಾಗಿರ್ಬೋದು, ಇಲ್ಲ ಮಾತ್ರೆ ತೊಗೊಂಡ್ರೆ ಮಾತ್ರ ಬರೋದು. ಅಂದರೆ ನಾರ್ಮಲ್ ಆಗಿ 21ರಿಂದ 35 ದಿನಗಳ ಒಳಗಡೆ ಬಂದರೆ ಅದು ರೆಗ್ಯುಲರ್ ಸೈಕಲ್ಸ್. ಐದರ್ 21 ದಿನಗಳ ಒಳಗಡೆ ಬರೋದು, ಇಲ್ಲ 35 ದಿನಗಳ ಮೇಲೆ ಬರೋದು, ಇಲ್ಲ 2-3 ಮಂತ್ಸ್ ಆದ್ರೂ ಮಾತ್ರೆ ಹಾಕೊಂಡ್ರೇ ಬರೋದು. ಇದು ಋತುಚಕ್ರ ಶೈಲಿ ಆಗಿರ್ಬೋದು. ಇನ್ನೊಂದು ಬ್ಲೀಡಿಂಗ್ ಡ್ಯೂರಿಂಗ್ ಸೈಕಲ್ಸು. ನಾರ್ಮಲಾಗಿ 2ರಿಂದ 7 ಡೇಸ್, 7 ದಿನದ ಒಳಗಡೆ ಇದ್ದರೆ ಆ್ಯಂಡ್ ತುಂಬ ಹೆವಿಯಾಗಿಲ್ಲದೆ ಇದ್ದರೆ ಅದು ನಾರ್ಮಲ್. 2 ಡೇಸ್ಗಿಂತ ಕಡಿಮೆ ಇತ್ತು ಫ್ಲೋ, ಇಲ್ಲ 7 ಡೇಸ್ಗಿಂತ ಜಾಸ್ತಿ ಇದ್ರೂ ಫ್ಲೋ, ಅದು ಅಬ್ನಾರ್ಮಲ್. ಇಲ್ಲ ಸೈಕಲ್ಸಲ್ಲಿ ತುಂಬ ಅಧಿಕವಾಗಿ ಪೇಯ್ನ್ ಇರೋದು, ತುಂಬ ಹೆಚ್ಚಿನ ಪೇಯ್ನ್, ಆ ಥರ ಇದ್ರೂ ಅಬ್ನಾರ್ಮಲ್. ಅದಲ್ಲದೆ ನಮ್ಮ ಬಾಡಿ ವೆಯ್ಟ್ ಜಾಸ್ತಿ ಇರೋದಾಗಲಿ ಕಡಿಮೆ ಇರೋದಾಗಲಿ, BMI 25ಗಿಂತ ಜಾಸ್ತಿ ಇರೋದು, ಇಲ್ಲ 18ಗಿಂತ ಕಡಿಮೆ ಇರೋದು, ಇಲ್ಲ ಬೇರೆ ಏನಾದರೂ ಆರೋಗ್ಯ ಸಮಸ್ಯೆಗಳಿಂದ ನಾವು ಚಿಕ್ಕ ವಯಸ್ಸಿಂದ ಆಗಿರ್ಬೋದು, ಇಲ್ಲ ಮನೇಲಿರ್ಬೋದು, ಆ ಥರ ನರಳ್ತಾ ಇರೋದಂದರೆ ಅಧಿಕವಾಗಿ ಶುಗರ್ ಇರೋದು, ಅನ್ಕಂಟ್ರೋಲ್ ಡಯಾಬಿಟಿಸ್, ಇಲ್ಲ BP ಇರೋದು, ಇಲ್ಲ ಬೇರೆ ಏನಾದರೂ ಚಿಕ್ಕ ವಯಸ್ಸಿಂದ ಏನಾದರೂ ಆಪ್ರೇಷನ್ಸ್ ಆಗಿರೋದು ಗರ್ಭಾಶಯದ ಮೇಲೆ. ಹಾಗೆ ಗಂಡಸರಲ್ಲಿ ಮಾನಸಿಕವಾಗಿ ಇಲ್ಲ ದೈಹಿಕ ಸಮಸ್ಯೆಗಳಿರ್ಬೋದು. ಮಾನಸಿಕವಾಗಿ ಅಂದರೆ ಅವರಿಗೆ ದಾಂಪತ್ಯ ಜೀವನದಲ್ಲಿ ಇಷ್ಟ ಇಲ್ಲದೆ ಇರೋದು, lack of interest or lack of libido, erectile dysfunctions, psychological issues, ಇಲ್ಲ ದೈಹಿಕ ಸಮಸ್ಯೆಗಳು ಅಂದರೆ ಇದೇ ಥರ, ಅಂದರೆ ಅವರಿಗೆ ಲೈಕ್ ರಿಪ್ರೊಡಕ್ಟಿವ್ ಆರ್ಗನ್ಸ್ ಮೇಲೆ ಏನಾದರೂ ಸರ್ಜರೀಸ್ ಆಗಿರೋದು, ಇಲ್ಲ ಹರ್ನಿಯಾ ಸರ್ಜರೀಸ್ ಆಗಿರೋದು, ಇಲ್ಲ ತುಂಬ ಈಗ ಅನ್ಕಂಟ್ರೋಲ್ ಡಯಾಬಿಟಿಸ್, ಹೈಪರ್ ಟೆನ್ಷನ್, ಬೇರೆ ಏನಾದರೂ ಸಮಸ್ಯೆಗಳಿಗೆ ದಿನ ದಿನ ಮಾತ್ರೆಗಳು ತಗೋತಾ ಇರೋದು, ಈ ಥರ ಸಮಸ್ಯೆಗಳು ತಾನಾಗಿ ಕಂಡು ಬಂದಿರೋರಿಗೆ fertility ಇಶ್ಯೂಸ್, ಫಲವತ್ತತೆ ಸಮಸ್ಯೆಗಳು ಇರೋ ಸಾಧ್ಯತೆಗಳು ಇರುತ್ತೆ. ಸೊ ಇವರು ಜಾಸ್ತಿ ಟೈಮ್ ವೇಸ್ಟ್ ಮಾಡದೆ ತಜ್ಞರನ್ನು ಇಮಿಡಿಯೇಟಾಗಿ ಭೇಟಿ ಮಾಡಿ ಪರೀಕ್ಷೆಗಳು ಮಾಡಿಸ್ಕೊಂಡು ಮುಂದಕ್ಕೆ ಹೋಗೋದು ಒಳ್ಳೆಯದು.
ಓಕೆ, ಇನ್ನು ಡಾಕ್ಟರ್ ಪ್ರಿಯಾಂಕಾ ಅವರೇ, ಈಗ ಇವರೊಂದಷ್ಟು ಸೈನ್ಸ್ ಅಂಡ್ ಸಿಂಪ್ಟಮ್ಸ್ ಹೇಳಿದ್ರು, ಅದು ಬಿಟ್ಟು in common signs and symptoms both ಈಗ ಗಂಡಸರು ಹಾಗೂ ಹೆಂಗಸರಲ್ಲಿ ಏನು ನೋಡಬಹುದು ಅಂತ?
ಈಗ ಲೇಡೀಸಲ್ಲಿ ಕಾಮನ್ವಾಗಿ ಏನು ಅಡ್ವಾಂಟೇಜ್ ಇರುತ್ತೆ ಅಂದರೆ, ಏನಾದರೂ ಋತುಚಕ್ರಲ್ಲಿ ವೇರಿಯೇಷನ್ ಆಯಿತು ಅಂದರೆ ಬೇಗ ಕಣ್ಣು ಹಿಡಿಬೋದು, ನಾವೇನಾದರೂ fertility ಇಶ್ಯೂಸ್ ಇರ್ಬೋದು. ಸೊ ಪೀರಿಯಡ್ಸ್ ಇರ್ರೆಗ್ಯುಲರ್ ಆಗೋದು ವೆರಿ ಕಾಮನ್ ಸಿಂಪ್ಟಮ್. ಅದರಿಂದ ನಮಗೆ ತುಂಬ ಇನ್ಫಾರ್ಮೇಷನ್ ಸಿಗ್ಬೋದು, ಏನಾದರೂ ಹಾರ್ಮೋನ್ ಇಂಬ್ಯಾಲೆನ್ಸ್ ಇರ್ಬೋದು ಅಥವಾ PCO ತೊಂದರೆ ಇರ್ಬೋದು. ಕೆಲವು ಸಲ ಎಗ್ ಕೌಂಟ್ ಕಡಿಮೆ ಕಡಿಮೆ ಆಗ್ತಾ ಇದ್ದಾಗನೂ ಪೀರಿಯಡ್ಸ್ ಇರ್ರೆಗ್ಯುಲರ್ ಆಗುತ್ತೆ. So it is a very important symptom. ಅದು ಅಂತೂ ಇದ್ದರೆ ಪ್ರೆಗ್ನೆನ್ಸಿ ಟ್ರೈ ಮಾಡ್ತಾ ಇದ್ದೀರಾ, ಪ್ರೆಗ್ನೆನ್ಸಿ ಆಗ್ತಾ ಇಲ್ಲ ಅಂದರೆ ಕಂಪಲ್ಸರಿ ಕನ್ಸಲ್ಟ್ ಮಾಡಲೇಬೇಕು. ಇನ್ನೊಂದಿರೋದು ಪೀರಿಯಡ್ ಟೈಮಲ್ಲಿ ಹೆವಿ ಪೇನ್ ಆಗೋದು ಲೇಡೀಸ್ಗೆ. ನಾರ್ಮಲ್ ಪೇನ್ ಎಲ್ಲರಿಗೆ ಆಗತ್ತೆ, 1 or 2 days ಇರುತ್ತೆ. ಬಟ್ ಅಕಸ್ಮಾತ್ ಪೀರಿಯಡ್ಗಿಂತ 1 ವೀಕ್ ಮುಂಚೆನೇ ಪೇನ್ ಆಗ್ತಾ ಇದೆ, ತುಂಬ ಸಿವಿಯರ್ ಪೇನ್, ಪೇನ್ ಕಿಲ್ಲರ್ಸಿಂದನೂ ಕಡಿಮೆ ಆಗ್ತಾ ಇಲ್ಲ, ಪೀರಿಯಡ್ ಫ್ಲೋ ಸ್ಟಾಪ್ ಆಗಿದ ಮೇಲೆ ಕೂಡ ಕಂಟಿನ್ಯೂ ಆಗ್ತಾ ಇದೆ, ಅಂಥ ಪೇನ್ಗೆ ನಾವು ಇಗ್ನೋರ್ ಮಾಡೋಕ್ಕಾಗಲ್ಲ. It may be a sign of endometriosis. ಹಾಗೆ ಥೈರಾಯ್ಡ್ ಇಶ್ಯೂಸ್ ಮತ್ತು ಡಯಾಬಿಟೀಸ್ ಅವರೆಲ್ಲ ಈ ಥರ ಪ್ರಾಬ್ಲಮ್ಸ್ ಇದ್ದರೆ ಅಂತ ಅವ್ರಿಗೆ ಪ್ರೆಗ್ನೆನ್ಸಿ ಆಗೋದಕ್ಕೆ ಕಷ್ಟ ಆಗ್ಬೋದು. ಜೆಂಟ್ಸಲ್ಲಿ ಏನಾಗುತ್ತೆ, ಆಲ್ಮೋಸ್ಟ್ 50% ಆರ್ ಏಸಿಂಪ್ಟಮ್ಯಾಟಿಕ್, ಅಂದರೆ ಏನು ಸಿಂಪ್ಟಮ್ಸೇ ಇರಲ್ಲ. ಏನಾದರೂ ತೊಂದರೆ ಇದೆಯಾ ಇಲ್ವಾ ಅಂತ ನಾವು ಬರೀ ಸೆಮೆನ್ ಅನಾಲಿಸಿಸ್ ಮೇಲೇ ಹೇಳೋಕ್ಕಾಗತ್ತೆ. ಬಟ್ ಕೆಲವೊಬ್ರಿಗೆ ಈ ಥರ ಎರೆಕ್ಟೈಲ್ ಡಿಸ್ಫಂಕ್ಷನ್ ಅಥವಾ ಇಜ್ಯಾಕ್ಯುಲೇಷನಲ್ಲಿ ಪ್ರಾಬ್ಲಮ್ ಇರ್ಬೋದು, ಕೆಲವೊಬ್ರಿಗೆ ಟೆಸ್ಟಿಸ್ ಪೇನ್ ಇರಬಹುದು, ಆ ಥರ ಸಿಂಪ್ಟಮ್ಸ್ ಎಲ್ಲ ಜೆಂಟ್ಸ್ಗೆ ಇರಬಹುದು.
ಓಕೆ, ಇನ್ನು ನಿಮ್ಮ ಹತ್ರ ಟ್ರೀಟ್ಮೆಂಟ್ ತಗೊಂಡಿರೋರು ಒಬ್ರು ಕಾಲ್ ಮಾಡಿದ್ದಾರೆ, ದಾಮಿನಿ ಅಂತ. ನಮಸ್ತೆ.
ನಮಸ್ತೆ.
ಓಕೆ, ನೀವು ಎಲ್ಲಿಂದ ಕರೆ ಮಾಡ್ತಿರೋದು? ಅಂದ್ರೆ ಬೆಂಗಳೂರವರೇನಾ ನೀವು?
ಹಾಂ ಮ್ಯಾಮ್, ಬೆಂಗಳೂರೇ, ಬೊಮ್ಮನಹಳ್ಳಿ ಹೊಂಗಸಂದ್ರದಿಂದ.
ಓಕೆ ಓಕೆ ಓಕೆ, ನೀವು ಹೇಳಿ ಹೆಂಗೆ ನಿಮ್ಮ ಟ್ರೀಟ್ಮೆಂಟ್ ಪ್ರೊಸೀಜರ್ ಹೆಂಗಾಯ್ತು ಏನು ಅಂತ.
ಹಾಂ ಮ್ಯಾಮ್, ನಾನು ಒಂದು ಎರಡು ಕಡೆ ನಾನು ಕನ್ಸಲ್ಟ್ ಮಾಡಿದ್ದೆ ಮ್ಯಾಮ್. ಒಂದು ಕಡೆ IVF ಆಯಿತು, ಒಂದು ಕಡೆ ಎರಡು ಸಲ IUI ಆಯಿತು.
ಓಕೆ, ಹಾಂ,
ಆ್ಯಕ್ಚುಲಿ ನಮ್ಮದು ಲೇಟ್ ಮ್ಯಾರೇಜು. ನಾನಲ್ಲಿ ಮ್ಯಾಮ್ ಹತ್ರ ಹೋಗೋಷ್ಟೊತ್ತಿಗೆ ನನ್ನದು 39 years cross ಆಗಿತ್ತು.
ಹ್ಞೂ
ನಾನು ಹೋಪ್ಸೇ ಕಳ್ಕೊಂಡಿದ್ದೆ ಮ್ಯಾಮ್. ಆಮೇಲೆ ಪ್ರಿಯಾಂಕಾ ಮೇಡಮ್ ಹತ್ರ ಹೋದಾಗ ಅವರು ನಂದೆಲ್ಲ ಫಿಸಿಕಲಿ ಎಲ್ಲ ಟೆಸ್ಟ್ ಮಾಡಿ ಯಾವ್ಯಾವ ಟ್ರೀಟ್ಮೆಂಟ್ ಕೊಡಬೇಕು, ಥೈರಾಯ್ಡು ಇದೆಯಾ, ಥೈರಾಯ್ಡ್ಗೆ ಕಂಟ್ರೋಲ್ ಮಾಡಲಿಕ್ಕೆ ಟ್ಯಾಬ್ಲೆಟ್ ಎಲ್ಲ ಕೊಟ್ಟರು.
Okay
ಅದೆಲ್ಲ ಫಾಲೋ ಅಪ್ ಮಾಡಿ ಮೇಡಮ್ಮು ನನಗೆ ಟ್ರೀಟ್ಮೆಂಟ್ಸು ಕೊಟ್ಟಿದ್ದರಿಂದ ನನಗೆ ಸಕ್ಸಸ್ ಆಯಿತು madam. Second time IVF success ಆಯ್ತು ನನ್ನದು.
ಓಕೆ
ತುಂಬ ಖುಷಿ ಆಯಿತು ಮ್ಯಾಮ್ ನನಗೆ. ನಿಜವಾಗ್ಲೂ ನಾನು ಹೋಪ್ಸೇ ಕಳ್ಕೊಂಡ್ಬಿಟ್ಟಿದ್ದೆ, ಮಗು ಆಗೋದೇ ಇಲ್ಲ ಅನ್ನೋ ಡಿಸಿಷನಿಗೆ ಬಂದಿದ್ದೆ. ಆ್ಯಕ್ಚುಲಿ ನಾನು ಫಸ್ಟ್ ಡೇ ಹೋದಾಗ ಹಿಸ್ಟ್ರಿ ಬರಿಬೇಕಾದ್ರೆ ನನಗೆ ಕಣ್ಣಲ್ಲಿ ನೀರೇ ಬಂತು. ಈ ಹಾಸ್ಪಿಟ್ಲು ನನಗೆ ಲಾಸ್ಟ್ ಆಗುತ್ತಾ, ಏನೇನೆಲ್ಲ ಪ್ರೊಸೀಜರ್ಸ್ ಎಲ್ಲ ಮಾಡಿಸ್ಕೊಂಡು ಮಗು ಆಗಲಿಲ್ವಲ್ಲ ಅಂತ ತುಂಬ ಸಫರ್ ಆಗಿದ್ದೆ ಮೇಡಮ್ ನಾನು.
ಓಕೆ
ಆದರೆ ಪ್ರಿಯಾಂಕಾ ಮೇಡಮ್ ನಮ್ಮ ಪಾಲಿಗೆ ಎರಡನೇ ದೇವರೇ ಮ್ಯಾಮ್ ಅವರು.
okay, ನಿಮ್ಮ ಡಾಕ್ಟರ್.
ನನಗೆ ತುಂಬ ಖುಷಿ ಆಯ್ತಂದರೆ ತುಂಬ ಖುಷಿ. ಅವ್ರನ್ನ ನಾನು ಯಾವತ್ತೂ ಲೈಫಲ್ಲೇ ಮರೆಯೋಕ್ಕಾಗಲ್ಲ ಮೇಡಮ್ ಆ ಥರ. ಅಂದರೆ ಅವ್ರ ರೂಪದಲ್ಲಿ ದೇವ್ರು ಬಂದು ನನಗೆ ಒಂದು ಅನುಗ್ರಹಿಸಿದ್ರು.
ಓಕೆ.
ನಾನು ಎಷ್ಟು ಸಲ ಅಂದ್ಕೊತಿದ್ದೆ ಅಂದರೆ, ಒಂದು ಹೆಣ್ಣುತನ ಪರಿಪೂರ್ಣತೆ ಆಗಬೇಕು ಅಂದರೆ ಅವಳು ತಾಯಿ ಆಗಬೇಕಂತೆ.
ಹ್ಞೂ ಹೌದು.
ಅದೇ ನನ್ನ ಜೀವನದಲ್ಲಿ ಇಲ್ಲ ಅಂದಮೇಲೆ ದೇವ್ರು ಹೆಣ್ಣೇ ಆಗಿ ಹುಟ್ಟಿಸಿದ್ದು ಅಂತ ತುಂಬ ಸಫರ್ ಆಗಿದ್ದು ಮ್ಯಾಮ್.
ಓಕೆ
ದೇವರು ಹರಕೆಗಳು ಇಲ್ಲದೆ ಇರೋದೇ ಇಲ್ಲ. ನನ್ನ ತುಂಬ ದೊಡ್ಡ ಲಿಸ್ಟೇ ಇದೆ ನನ್ನ ದೇವ್ರ ಹರಕೆಗಳು.
ಓಕೆ
ಆ ಹರಕೆ ಎಲ್ಲ ಪೂರೈಸಿದ್ದು ಪ್ರಿಯಾಂಕಾ ಮ್ಯಾಮ್ ಕಡೆಯಿಂದ, ಅದೊಂದು ಇದಾಯಿತು ಮ್ಯಾಮ್.
ಓಕೆ ಓಕೆ, ನಿಮ್ಮ ಡಾಕ್ಟರ್ ನಿಮಗೆ ಟ್ರೀಟ್ಮೆಂಟ್ ಕೊಟ್ಟವರೇ ಇದ್ದಾರೆ, ಅವ್ರ ಹತ್ರ ಮಾತಾಡಿ.
ತುಂಬ ಖುಷಿ
ಡಾಕ್ಟರ್ ಏನು ಹೇಳ್ತೀರಾ?
ಮ್ಯಾಮ್.
Thank you Bhamini ಅವರೇ.
Priyanka ma'am ನಮಸ್ತೆ ಮ್ಯಾಮ್.
ನಮಸ್ಕಾರ ಭಾಮಿನಿ ಅವರೇ.
ಹೇಗಿದ್ದೀರಾ ಮ್ಯಾಮ್? ಹೇಗಿದ್ದೀರಾ ಮ್ಯಾಮ್?
ನಾನು ಸೂಪರ್ ಚೆನ್ನಾಗಿದ್ದೀನಿ ಆ್ಯಂಡ್ ತುಂಬ ಖುಷಿ ಆಯಿತು, ತುಂಬ ಒಳ್ಳೆ ಮಾತುಗಳು ಹೇಳಿದ್ದೀರಾ.
ಹಾಂ ಮ್ಯಾಮ್.
ಆ್ಯಂಡ್ ಥೈರಾಯ್ಡ್ ಬಗ್ಗೆ ಬೇರೆಯವರು ಎಲ್ಲ ಕೇಳ್ತಾ ಇದ್ದಾರೆ. ಸೊ ಥೈರಾಯ್ಡ್ ತುಂಬ ಇಂಪಾರ್ಟೆಂಟ್ ಒಂದು ವಿಷಯ ಇರುತ್ತೆ, ಕೆಲವೊಬ್ಬರು ಇಗ್ನೋರ್ ಮಾಡ್ತಾ ಇರ್ತಾರೆ.
ಹಾಂ ಮ್ಯಾಮ್. ಹಾಂ ಮ್ಯಾಮ್.
ಆ್ಯಂಡ್ ನಿಮ್ಮದು ಸಕ್ಸಸ್ ಆಯಿತು, ನಮಗೆ ತುಂಬ ಖುಷಿ ಆಯಿತು.
ಹಾಂ ಮ್ಯಾಮ್.
Thank you so much.
ಹೌದು ಮ್ಯಾಮ್, ಸಕ್ಸಸ್ ಆಯಿತು
Okay Bhamini ಅವರೇ, ಇನ್ನ ನೀವು ಏನ್ ಸಜೆಷನ್ ಕೊಡ್ತೀರಾ ಈ ತರ ಟ್ರೀಟ್ಮೆಂಟ್ ತಗೊಳ್ಬೇಕು ಅನ್ನೋರಿಗೆ?
ಮ್ಯಾಮ್. ಏನು ಸಜೆಷನ್ ಅಂದರೆ, ನಮಗೆ ಏಜ್ ಆಯಿತು, ನಮ್ಗೆ ಬೇರೆ ಬೇರೆ ಏನೋ ಇಶ್ಯೂಸ್ ಇದೆ, PCOD ಇದೆ, ಥೈರಾಯ್ಡ್ ಇದೆ ಅಂತ ತುಂಬ ತಲೆ ಕೆಡಿಸ್ಕೊಳ್ಳೋದು ಬೇಡ. ಈಗೆಲ್ಲ ತುಂಬ ಅಪ್ಡೇಟೆಡ್ ಇದೆ ನಮ್ಮದು ಟೆಕ್ನಾಲಜಿ ಅಲ್ವಾ, ಎಲ್ಲದಕ್ಕೂ ಟ್ರೀಟ್ಮೆಂಟ್ ಇದ್ದೇ ಇರುತ್ತೆ.
ಓಕೆ. ಹ್ಮ್.
ನಮ್ಮದು ಒಂದು IVF fail ಆಯಿತು ಅಂತ ನಾವು ಹೋಪ್ ಕಳ್ಕೊಳ್ಳೋದು ಬೇಡ. ಬೆಸ್ಟ್ ಹಾಸ್ಪಿಟ್ಲು ಚೂಸ್ ಮಾಡಿ ನಾವು ಹೋದರೆ ನಮಗೆ ಖಂಡಿತ ಒಂದು ಸಕ್ಸಸ್ ಅನ್ನೋದು ಸಿಕ್ಕೇ ಸಿಗುತ್ತೆ ಮ್ಯಾಮ್.
ಓಕೆ
ಅದು ನಾನು ಹೇಳಬಲ್ಲೆ.
ಓಕೆ, ನಿಮಗೆ ಎಷ್ಟು ಟೈಮ್ ತಗೊಳ್ತು?
ಹಾಂ ಮ್ಯಾಮ್, ನಾವೊಂದು ನಂದು ಲೇಟ್ ಮ್ಯಾರೇಜ್ ಆಗಿದ್ದರಿಂದ 5 ಇಯರ್ಸ್ ಆಗಿತ್ತು ಮ್ಯಾಮ್. 5 ಇಯರ್ಸ್ ಬಿಫೋರ್ ನಾನು 2 ಹಾಸ್ಪಿಟ್ಲಲ್ಲಿ ಹೋಗಿ ಇದು ಮಾಡಿದ್ದು, ಅದು ಹೇಳ್ದೆ ಅಲ್ಲ ಮುಂಚೆ ನಿಮಗೆ.
ಹಾಂ ಹಾಂ ಹಾಂ.
ಆಮೇಲೆ ಎಲ್ಲಿ ಹೋಗೋದು ಅಂತ ನಾವು ಆಮೇಲೆ GarbhaGudi ಸೆಲೆಕ್ಟ್ ಮಾಡಿದ್ದು ಮ್ಯಾಮ್. ಹೀಗೆ ನಾವು ಗೂಗಲಲ್ಲಿ ಸರ್ಚ್ ಮಾಡಿ ರಿವ್ಯೂಸ್ ಎಲ್ಲ ನೋಡಿ ಇದು ಬೆಸ್ಟ್ ಅಂತ ಅನ್ನಿಸ್ತು.
Okay
ಮತ್ತು ನಮಗೆ ನಿಯರ್ ಬೈ ಇತ್ತು, ಅದರಿಂದ ನಾವು ಎಲೆಕ್ಟ್ರಾನಿಕ್ ಸಿಟಿ GarbhaGudi ಸೆಂಟ್ರಲ್ಲಿ ಪ್ರಿಯಾಂಕಾ ಮ್ಯಾಮನ್ನ ನಾವು ಕನ್ಸಲ್ಟ್ ಮಾಡಿದ್ದು ಮ್ಯಾಮ್.
ಓಕೆ ಓಕೆ ಓಕೆ
ಅದೇ ಬೆಸ್ಟ್ ಹಾಸ್ಪಿಟ್ಲು ಚೂಸ್ ಮಾಡ್ಬೇಕು ಮ್ಯಾಮ್, ಅಷ್ಟೇ ನಾನು ಹೇಳೋದು.
ಓಕೆ, ಧನ್ಯವಾದ ಭಾಮಿನಿ ಅವರೇ.
ನಮಗೆ ಡಾಕ್ಟ್ರು ಸಿಕ್ಕಿದ್ದು ಮಾತ್ರ ನನಗೆ ಅದೇ ಹೇಳ್ತೀನಲ್ಲ ಮ್ಯಾಮ್, 2 ಹಾಸ್ಪಿಟ್ಲಿಂದ ಹೋಪ್ಸ್ ಹೋಗಿತ್ತು, ಇಲ್ಲೂ ನನಗೆ ಹೋಪ್ಸ್ ಇರಲಿಲ್ಲ.
ಹ್ಞೂ ಹ್ಞೂ
ಅದು ಸಕ್ಸಸ್ ಆಗಿದ್ದು ತುಂಬ ಖುಷಿ ಆಯ್ತು ಮ್ಯಾಮ್. ನಮ್ಮ ಮಗ ಚೆನ್ನಾಗಿದ್ದಾನೆ, ಈಗ 3 ವರ್ಷ, ಮಾತಾಡ್ತಿದ್ದಾನೆ, ಅಲ್ಲೇ ಓಡಾಡ್ತಾನೆ, ಸ್ಕೂಲ್ಗೂ ಹೋಗ್ತಾನೆ ಮ್ಯಾಮ್, ಡೇ ಕೇರ್ಗೆ ಹೋಗ್ತಾನೆ, ಚೆನ್ನಾಗಿದ್ದಾನೆ ಮ್ಯಾಮ್.
ಹ್ಞೂ. ಓಕೆ
ದೇವ್ರು ಕೊಟ್ಟ ವರ ನನಗೆ ಆ ಮಗು ಪ್ರಿಯಾಂಕಾ ಮೇಡಮ್ ರೂಪದಲ್ಲಿ.
okay okay, thank you thank you.
ಎಲ್ಲರೂ ಹೇಳ್ತಾರೆ ಲೇಟ್ ಆದರೂ ಲೇಟೆಸ್ಟಾಗಿ ಆಗಿದೆ ಅಂತ ಹೇಳ್ತಾರೆ ಮ್ಯಾಮ್, ಅದೊಂದು ಖುಷಿ ವಿಚಾರ.
ಓಕೆ, ಧನ್ಯವಾದ ಕರೆ ಮಾಡಿದ್ದಕ್ಕೆ.
ಡಾಕ್ಟರ್, ಈಗ ಅಂದ್ರೆ ತುಂಬಾ ಖುಷಿ ವ್ಯಕ್ತಪಡಿಸಿ ಹೇಳ್ತಾ ಇದ್ರು.
ಹೌದು,
ಸೊ ಇವ್ರು ಯಾವ ಸಿಚುವೇಶನ್ ಅಲ್ಲಿ ನಿಮ್ಮ ಹತ್ರ ಬಂದ್ರು?
ಅದೇ ತುಂಬ ಲೇಟಾಗಿ ಬಂದಿದ್ರು ಫಸ್ಟು, ಯಾಕೆಂದರೆ ಲೇಟ್ ಮ್ಯಾರೇಜ್, ಥೈರಾಯ್ಡ್ ಇಶ್ಯೂಸ್ ಇತ್ತು. ಹಸ್ಬೆಂಡ್ದು ಕೆಲವು ಸಲ ಕೆಲವೊಂದು ಪ್ರಾಬ್ಲಮ್ಸ್ ಇರುತ್ತೆ, ಸ್ವಲ್ಪ ಇಶ್ಯೂಸ್ ಇತ್ತು. ಆಮೇಲೆ ನಾವು ಸ್ಪರ್ಮ್ ಟೆಸ್ಟಿಸಿಂದ ಡೈರೆಕ್ಟ್ ರಿಟ್ರೀವ್ ಮಾಡಿ ಆ ಥರ ಟ್ರೀಟ್ಮೆಂಟ್ ಎಲ್ಲ ಪ್ಲ್ಯಾನ್ ಮಾಡಿದ್ಮೇಲೆ ಸಕ್ಸಸ್ ಆಯಿತು.
ಓಕೆ, ಇನ್ನ ಕೆಲವರು ಈ IVF treatment ತಗೊಂಡ್ರೆ ಅದೊಂಥರ ಆರ್ಟಿಫಿಷಿಯಲ್ ಮಗು ಇದು ನಮಗೆ ಬಂದ್ಬಿಡ್ತು, ಆ ಥರ ಒಂದು ಫೀಲ್ ಮಾಡ್ತಾರೆ. ಅವ್ರಿಗೆ ಏನು ಹೇಳ್ತೀರಾ ನೀವು?
ಇದು ತಪ್ಪು ಕಲ್ಪನೆ. ಆಲ್ಮೋಸ್ಟ್ ಹಲವಾರು ಜನಕ್ಕೆ IVF ಮೂಲಕ ಪ್ರೆಗ್ನೆನ್ಸಿ ಆಗಿದೆ ಆ್ಯಂಡ್ ಎಲ್ಲ ನಾರ್ಮಲ್ ಇರುತ್ತೆ ಮಕ್ಕಳು. ನಾರ್ಮಲ್ ಪ್ರೆಗ್ನೆನ್ಸಿಯಲ್ಲಿ ಎಷ್ಟೇ ಚಾನ್ಸ್ ಇರುತ್ತೆ ಪ್ರಾಬ್ಲಮ್ಸ್ ಬರಲಿಕ್ಕೆ, IVF ಪ್ರೆಗ್ನೆನ್ಸಿಯಲ್ಲಿನೂ ಆಲ್ಮೋಸ್ಟ್ ಸಿಮಿಲರ್ ಚಾನ್ಸ್ ಇರುತ್ತೆ. ಇರೋದು ಮಕ್ಕಳು ಎಲ್ಲ ಹೆಲ್ದಿ ಇರ್ತಾರೆ. ಸೊ ಆ ಥರ ಯೋಚನೆ ಎಲ್ಲ ಬಿಡಬೇಕು. ಏನಾದರೂ ಟ್ಯೂಬ್ಸಲ್ಲಿ ಬ್ಲಾಕೇಜ್ ಇದೆ, ಆವಾಗ ನಾವು ನಾರ್ಮಲ್ ಅಥವಾ ನ್ಯಾಚುರಲ್ ರೀತಿ ಪ್ರೆಗ್ನೆನ್ಸಿ ಆಗೋಕ್ಕೆ ಸಾಧ್ಯನೇ ಇರಲ್ಲ. ಅಥವಾ IUI ಮುಂಚೆ ಫೇಲ್ ಆಗಿದೆ ಅಥವಾ ಸ್ಪರ್ಮ್ ಕೌಂಟ್ 0 ಇದ್ದರೆ ಅಂತ ಅವ್ರಿಗೆ ನ್ಯಾಚುರಲ್ ಪ್ರೆಗ್ನೆನ್ಸಿ ಆಗೋಕ್ಕೆ ಸಾಧ್ಯನೇ ಇರಲ್ಲ. ಆವಾಗ IVF ಮೂಲಕ ಪ್ರೆಗ್ನೆನ್ಸಿ ಆಗೋದು ತುಂಬ ಒಳ್ಳೆ ಚಾನ್ಸ್ ಇರುತ್ತೆ ಅಂತ ಅವ್ರಿಗೆ. ಸೊ ಭಯ ಪಡ್ಕೋಬೇಡಿ, ನಿಮ್ಮ fertility ಸ್ಪೆಷಲಿಸ್ಟ್ನ ಕನ್ಸಲ್ಟ್ ಮಾಡಿ, ಸಲಹೆ ತಗೊಳ್ಳಿ, ಅದಾದಮೇಲೆ ಟ್ರೀಟ್ಮೆಂಟ್ಗೆ ಪ್ರೊಸೀಡ್ ಆಗಿ.
ಓಕೆ, ಇನ್ನು ಡಾಕ್ಟರ್ ಅನಿತಾ ಅವರು, ಈಗ ಇತ್ತೀಚೆಗೆ ತುಂಬಾ ಜನರಿಗೆ ಇರ್ರೆಗ್ಯುಲರ್ ಪೀರಿಯಡ್ಸ್ ಅದೊಂಥರ ಕಾಮನ್ ಆಗ್ಬಿಟ್ಟಿದೆ. ತುಂಬಾ ಜನ ಕೇಳಿದ್ರೆ ನೀವು ಒಬ್ರಲ್ಲ ಒಬ್ರಿಗೆ ಇರ್ರೆಗ್ಯುಲರ್ ಪೀರಿಯಡ್ಸ್ ಇದ್ದೇ ಇರುತ್ತೆ.
ಇರುತ್ತೆ
ಸೊ ಇದು ಈ fertility ಇಶ್ಯೂಗೆ ಇದು ಒಂದು ಸೈನಾ?
ಮೇನ್ಲಿ ಡೆಫಿನೆಟ್ಲಿ. ಈಗ ಇಷ್ಟೊತ್ತು ಹೇಳಿದ್ವಲ್ವ, ನಾನು ಹೇಳಿದೆ, ಡಾಕ್ಟರ್ ಪ್ರಿಯಾಂಕನೂ ಹೇಳಿದ್ರು. ಸೊ ಹೆಣ್ಮಕ್ಳಲ್ಲಿ ಫಸ್ಟ್ ಸೈನೇ ಅದು ಥೈರಾಯ್ಡ್ ಡಿಸ್ಟರ್ಬೆನ್ಸಸ್ ಇರ್ಬೋದು, ಇಲ್ಲ ಹಾರ್ಮೋನಲ್ ಡಿಸ್ಟರ್ಬೆನ್ಸಸ್ ಇರ್ಬೋದು, ಇಲ್ಲ ಬೇರೆ ಏನೇ ಇಶ್ಯೂಸ್ ಇರಲಿ, ಫಸ್ಟ್ ರಿಫ್ಲೆಕ್ಟ್ ಆಗೋದೇ ಮೆನ್ಸ್ಟ್ರಿಯಲ್ ಸೈಕಲ್ ಮೇಲೆ. ಸೊ ಸೈಕಲ್ಸ್ ಇರೆಗ್ಯುಲರ್ ಆಗುತ್ತೆ. ನಾನು ಹೇಳ್ದಂಗೆ ಐದರ್ ಡಿಲೇ ಆಗ್ಬೋದು, ಇಲ್ಲ ಫ್ರೀಕ್ವೆಂಟಾಗಿ ಬರೋದು, ಆರ್ ತುಂಬಾ ಡಿಲೇ ಆಗೋದು, ಮಾತ್ರೆಗಳು ಹಾಕಿದ್ರೇ ಬರೋದು. ಇದಕ್ಕೆ ಮುಖ್ಯ ಕಾರಣ ಈಗ ಆಲ್ಮೋಸ್ಟ್ 10 ಜನ, 10 ಹುಡುಗಿರನ್ನ ನೋಡಿದ್ರೆ ಅದರಲ್ಲಿ almost 8 people will be suffering from this menstrual irregularities. Like ಆ 8 ಪೀಪಲಲ್ಲಿ almost like 50% they will conceive. ಅವ್ರು ಪ್ಲ್ಯಾನ್ ಮಾಡ್ಕೊಂಡಂಗೆ ಅವ್ರು ಸ್ಪಾಂಟೇನಿಯಸ್ ಆಗಿ ಕನ್ಸೀವ್ ಆಗ್ತಾರೆ. 1 ಇಯರ್ ಒಳಗಡೆ ಸ್ವಲ್ಪ ಜನ, ನೆಕ್ಸ್ಟ್ 2 ಇಯರ್ಸ್ ಒಳಗಡೆ ಸ್ವಲ್ಪ ಜನ, ಮಿಕ್ಕಿದ 40 to 50%ಗೆ ಟ್ರೀಟ್ಮೆಂಟ್ ಬೇಕಾಗತ್ತೆ. ಐದರ್ ಸಿಂಪಲ್ ಆಗಿರ್ಬೋದು ಆರ್ ಅಡ್ವಾನ್ಸ್ ಟ್ರೀಟ್ಮೆಂಟ್ಸ್ ಬೇಕಾಗ್ಬೋದು. ಈ ರೆಗ್ಯುಲರ್ ಸೈಕಲ್ಸ್ಗೆ ಪ್ರೆಸೆಂಟ್ ಜನ್ರೇಷನಲ್ಲಿ ಏನಕ್ಕೆ ಹಿಂಗೆ ಜಾಸ್ತಿ ಆಗ್ತಿದೆ ಅಂದರೆ ಮೇಯ್ನಾಗಿ ನಮ್ಮ ಜೀವನ ಶೈಲಿ, that is the main thing. So ಅಂದರೆ ಹೆಲ್ದಿ ಲೈಫ್ ಸ್ಟೈಲ್ ಇಲ್ಲ, ಯಾವಾಗಲೂ ಸೆಡೆಂಟ್ರಿ ಲೈಫ್ ಸ್ಟೈಲ್, ಮಲಗಿದ ಜಾಗದಲ್ಲೇ ಮಲಗಿರೋದು, ಇಲ್ಲ ಕೂತಿದ್ದ ಜಾಗದಲ್ಲೇ ಕೂತಿರೋದು, ಹಾಗೆ ವರ್ಕ್ ಮಾಡೋದು. ಆ್ಯಂಡ್ ನಮ್ಮ ಫುಡ್ ಹ್ಯಾಬಿಟ್ಸು, ನಮ್ಮ ಫುಡ್ ಹ್ಯಾಬಿಟ್ಸ್ ಹೇಗಿದೆ ಅಂದರೆ ಲೈಕ್ ಅದನ್ನು ಒಬಿಸಿಟಿನ ಇನ್ಕ್ರೀಸ್ ಮಾಡುವಂಥ ಫುಡ್ ಹ್ಯಾಬಿಟ್ಸೇ ಇದೆ ಹೊರತು ಲೈಕ್ ಹೆಲ್ತಿಯಾಗಿ ಫಿಟ್ಟಾಗಿ ಇರೋವಂಥ ಫುಡ್ ಹ್ಯಾಬಿಟ್ಸ್ ಯಾವುದೂ ಇಲ್ಲ. ಅದಲ್ಲದೆ ನಮ್ಮ unhealthy addictions also, smoking, alcohol, late like sleep rhythm cycle change ಆಗೋದು, ಅಂದರೆ ನೈಟೆಲ್ಲ ವರ್ಕ್ ಮಾಡೋದು, ಡೇ ಎಲ್ಲ ಮಲಗೋದು, ಹೀಗೆಲ್ಲ ಇರುತ್ತೆ. ಆ್ಯಂಡ್ ಎಲ್ಲದರಲ್ಲೂ ಪೊಲ್ಯೂಷನ್ಸ್ ನೋಡ್ತಾ ಇದ್ದೀವಲ್ವ, polluted air, polluted food. So ಈ ಪೊಲ್ಯೂಷನ್ಸಿಂದ, ಅಡಲ್ಟ್ರೇಷನ್ಸಿಂದನೂ ನಮ್ಮ ಬಾಡಿ ಮೇಲೆ ರಿಫ್ಲೆಕ್ಟ್ ಆಗಿ cycles, hormones, and then that will reflect fertility issues.
Okay, ನಿಮ್ಮಿಬ್ಬರ ಹತ್ರ ಇನ್ನಷ್ಟು ನಾನು ಮಾಹಿತಿಯನ್ನು ಪಡ್ಕೊಳ್ತೀನಿ. ನಿತ್ಯ ಸಂಜೀವಿನಿ ಮುಂದುವರಿಯುತ್ತೆ ವಿರಾಮದ ನಂತರ. Welcome back. ಇನ್ನು ಡಾಕ್ಟರ್ ಪ್ರಿಯಾಂಕಾ, ಏನಾದರೂ ಈ fertility ಇಶ್ಯೂ ಅಂತ ಬಂದ್ಬಿಟ್ರೆ ಯೂಶುವಲಿ ಅದು ಬ್ಲೇಮ್ ತಗೊಳ್ಳೋದು ಹೆಣ್ಮಕ್ಳು. ಅವ್ರು ಗರ್ಭ ಧರಿಸಿಲ್ಲ ಅಂದ್ರೆ ಹೆಣ್ಮಕ್ಳಿಗೆ ಬೈಯೋದು, ನಿಮ್ಮಿಂದಾನೇ ಆಗ್ತಿರೋದು ಅಂತ. ಬಟ್ ಇದಕ್ಕೆ ಗಂಡಸರು ಸಹ ಕಾರಣ ಆಗಿರ್ತಾರೆ. ಈಗ ಕೆಲವರು ತುಂಬಾ ಫಿಟ್ ಅಂಡ್ ಫೈನ್ ಆಗಿರ್ತಾರೆ, ಆದ್ರೂ ಅವರಲ್ಲಿ fertility ಇಶ್ಯೂ ಇರುತ್ತಾ? ಅಂದ್ರೆ ಏನು ಸಿಂಪ್ಟಮ್ಸ್ ಕಾಣಿಸ್ದಿರಾನು ಈ ಗಂಡಸರಲ್ಲಿ fertility ಇಶ್ಯೂ ಇರುತ್ತಾ ಹಾಗಾದ್ರೆ?
ಆ್ಯಕ್ಚುಲಿ ನಮ್ಮ ಎಕ್ಸ್ಪೀರಿಯನ್ಸ್ ಪ್ರಕಾರ ಕೇಳಿದರೆ ಆಲ್ಮೋಸ್ಟ್ ಬರ್ತಾ ಇರೋದು ಜನದಲ್ಲಿ ಮೋಸ್ಟ್ಲಿ ಎಲ್ಲರೂ ಎಸಿಂಪ್ಟಮ್ಯಾಟಿಕ್ ಇರ್ತಾರೆ. ಅಂದರೆ ಏನು ಸಿಂಪ್ಟಮ್ಸೇ ಇರಲ್ಲ, ಆಲ್ಮೋಸ್ಟ್ ಹೆಲ್ದಿ ಇರ್ತಾರೆ, ಎಲ್ಲ ಆ್ಯಕ್ಟಿವಿಟೀಸ್ ಎಲ್ಲ ನಾರ್ಮಲ್ ಇರತ್ತೆ. ಬೇಸಿಕ್ ಟೆಸ್ಟ್ ಮಾಡ್ಕೊಂಡು ಕೆಲವೊಬ್ಬರು ಆಫೀಸ್ ಕಡೆಯಿಂದಾನೇ ಬೇಸಿಕ್ ಜನರಲ್ ಟೆಸ್ಟ್ ಎಲ್ಲ ಮಾಡ್ಕೊಂಡು ಬರ್ತಾರೆ, ಅದನ್ನ ನಾರ್ಮಲ್ ಇರುತ್ತೆ. ಆ್ಯಂಡ್ ಅದೇ ರೀತಿ ಏನಾಗ್ತಾ ಇರತ್ತೆ ಅಂದರೆ ಬರೀ ಲೇಡೀಸಲ್ಲಿ ಪ್ರಾಬ್ಲಮ್ ಅಂತ ಅಂದ್ಬಿಟ್ಟು ಹೊರಗಡೆ ಎಲ್ಲ ತುಂಬ ಸೈಕಲ್ಸ್ ಟ್ರೀಟ್ಮೆಂಟ್ ಆಗ್ತಾ ಇರುತ್ತೆ. ಒಬ್ಬರು ಹಾಗೆ ರೀಸೆಂಟಾಗಿ ಬಂದಿದ್ರು ಕಪಲ್, ಆ ಲೇಡಿಗೆ 10 ಸೈಕಲ್ಸ್ ಓವ್ಯುಲೇಷನ್ ಇಂಡಕ್ಷನ್ ಕೊಟ್ಟಿದ್ದಾರೆ. ಆಲ್ಮೋಸ್ಟ್ 10 ಮಂತ್ಸ್ ತನಕ ಟ್ಯಾಬ್ಲೆಟ್ಸ್ ಕೊಟ್ಟು ಮೊಟ್ಟೆ ಬೆಳೆಸ್ತಾ ಇದ್ದಾರೆ, ಬಟ್ ಪ್ರೆಗ್ನೆನ್ಸಿ ಆಗ್ತಾ ಇಲ್ಲ ಅಂತ ಅವ್ರು ನಮ್ಮ ಹತ್ರ ಬಂದಿದ್ರು. ನಾನು ಸೆಮೆನ್ ಅನಾಲಿಸಿಸ್ ಮಾಡಿದಾಗ ಆವಾಗ ಕೌಂಟ್ 0 ಅಂತ ಬಂತು, ಎಜೂಸ್ಪರ್ಮಿಯಾ ಅಂತ. ಅದರಲ್ಲಿ 0 ಕೌಂಟ್ ಇರುತ್ತೆ. ಅದೇ ರೀತಿ ಕೆಲವೊಬ್ರಿಗೆ ಸ್ಪರ್ಮ್ ಕೌಂಟ್ ತುಂಬ ಕಡಿಮೆ ಇರುತ್ತೆ, ಕೊರತೆ ಇರುತ್ತೆ. ಆವಾಗ ನಾವು ಸೆಮೆನ್ ಟೆಸ್ಟ್ ಮೂಲಕನೇ ನಾವು ಹೇಳ್ಬೋದು ಈ ಥರ ಪ್ರಾಬ್ಲಮ್ಸ್ ಇದೆ. ಆ್ಯಂಡ್ ಈ ಥರ ಜನಗೆ ನ್ಯಾಚುರಲಿಂದ ಅಥವಾ IUI ಅಲ್ಲಿನೂ ಕಷ್ಟ ಆಗುತ್ತೆ, ತುಂಬ ಸ್ಪರ್ಮ್ ಕೌಂಟ್ ಕೊರತೆ ಇದ್ದರೆ. ಆವಾಗ IVF ಮೂಲಕನೇ ಪ್ರೆಗ್ನೆನ್ಸಿ ಮಾಡೋಕ್ಕೆ ಸಾಧ್ಯ ಇರುತ್ತೆ. ಸೊ ಕಪಲ್ಸ್ಗೆ ಜೊತೆಗೆ ನಾವು ನೋಡ್ಕೋಬೇಕು. ಈಗ ಲೇಡಿ ಹೇಗೆ ಮುಖ್ಯ ಅದೇ ಪ್ರಕಾರ ಗಂಡಸರು ಅಲ್ಲಿನೂ ಎಲ್ಲ ಟ್ರೀಟ್ಮೆಂಟ್ ಅವ್ರ ಜೊತೆಗೇನೆ ನಡೀತಾ ಇರತ್ತೆ. ಬರೀ ಒಬ್ರಿಗೆ ಟ್ರೀಟ್ಮೆಂಟ್ ಕೊಟ್ಟರೆ ನಮಗೆ ಸಕ್ಸಸ್ ಸಿಗಲ್ಲ. ಇಬ್ರದ್ದು ಫಸ್ಟ್ ವಿಸಿಟಲ್ಲಿ ನಾವು ಎಲ್ಲ ಟೆಸ್ಟ್ ಮಾಡಿಕೊಂಡು ಯಾವ ಥರ ರಿಪೋರ್ಟ್ ಬರುತ್ತೆ ಅದರ ಮೇಲೇ ನಾವು ಟ್ರೀಟ್ಮೆಂಟ್ ಸಜೆಸ್ಟ್ ಮಾಡೋಕ್ಕೆ ಸಾಧ್ಯ ಇರುತ್ತೆ. ಆ್ಯಂಡ್ ಕೆಲವೊಬ್ರು ಜೆಂಟ್ಸ್ಗೆ ಸಿಮ್ಟಮ್ಸ್ ಏನಾದರೂ ಎರೆಕ್ಟೈಲ್ ಡಿಸ್ಫಂಕ್ಷನ್ ಇರಬಹುದು ಅಥವಾ ಇಂಟರ್ಕೋರ್ಸ್ ಮಾಡೋಕ್ಕೆ ಕಷ್ಟ ಆಗ್ತಾ ಇರಬಹುದು, ಕೆಲವೊಬ್ರಿಗೆ ಪೇನ್ ಇರಬಹುದು, ಆ ಥರ ಸಿಮ್ಟಮ್ಸ್ ಇರ್ಬೋದು. ಏನಾದರೂ ಜೆನೆಟಿಕ್ ಪ್ರಾಬ್ಲಮ್ ಇದ್ದಾಗ ಬ್ರೆಸ್ಟ್ ಡೆವಲಪ್ಮೆಂಟ್ ಆಗೋದು ಜೆಂಟ್ಸಲ್ಲಿ ಅಥವಾ ಹೇರ್ ಗ್ರೋತ್ ಕಡಿಮೆ ಆಗೋದು, ಆ ಥರ ರೇರ್ ಆಗಿ ಸಿಮ್ಟಮ್ಸ್ ಇರಬಹುದು. ಬಟ್ ಮೋಸ್ಟ್ಲಿ ಸಿಮ್ಟಮ್ಸ್ ಏನೂ ಇರಲ್ಲ.
ಓಕೆ, ಈಗ ಒಬ್ರು ಕಪಲ್ ಅಂತ ಬಂದಾಗ ಯಾವ ರೀತಿ ಅವ್ರಿಗೆ ಡಯಾಗ್ನೋಸ್ ಮಾಡ್ತೀರಿ, ಯಾವ ರೀತಿ ಟೆಸ್ಟ್ ಪ್ರೊಸೀಜರ್ಸ್ ಇರುತ್ತೆ ಅಂತ?
ಎಸ್, ಇದು ಬಂದು ಈಗ IVF ಸೆಂಟರ್ಸ್ಗೆ ಹೋದರೆ ತುಂಬ ಜಾಸ್ತಿ ಟೆಸ್ಟ್ಗಳು ಮಾಡ್ತೀವಿ ಅಂತ ಏನೂ ಬೇಡ. ಬೇಸಿಕ್ ಟೆಸ್ಟ್ಗಳಿಂದನೇ ಆಲ್ಮೋಸ್ಟ್ 80%, 70 to 80% ನಾವು ಕಂಡುಹಿಡಿಬೋದು ಎಲ್ಲಿ ಸಮಸ್ಯೆ ಇದೆ ಅಂತ. ಹುಡುಗಿಯರಿಗೆ ಅಂದರೆ ಹೆಂಗಸರಿಗೆ ಅಂದರೆ ಸ್ವಲ್ಪ ಬೇಸಿಕ್ ಟೆಸ್ಟ್ಗಳು ಅಂದರೆ ಜನರಲ್ ಬ್ಲಡ್ ಟೆಸ್ಟ್ಗಳು, ಹಿಮೋಗ್ಲೋಬಿನ್ನು, ಶುಗರ್ಸು, ಥೈರಾಯ್ಡ್ ನೋಡ್ಕೊಳ್ಳೋ ಹಾಗೆ, ಮತ್ತು AMH ಅಂತ ಒಂದು ಎಗ್ ಕೌಂಟ್, ಎಗ್ ರಿಸರ್ವ್ ಎಷ್ಟಿದೆ ಅಂತ ನೋಡೋದಕ್ಕೆ AMH ಅಂತ ಒಂದು ಬ್ಲಡ್ ಟೆಸ್ಟು. ಆ್ಯಂಡ್ ಪೀರಿಯಡ್ಸ್ ಬಂದು ಸೆಕೆಂಡ್ ಆರ್ ಥರ್ಡ್ ಡೇ ಹಲವು ಹಾರ್ಮೋನ್ ಟೆಸ್ಟ್ಗಳಂದರೆ 2 or 3 hormones, FSH, LH ಆ ಥರ. ಆ್ಯಂಡ್ ಸಿಂಪಲ್ ಸ್ಕ್ಯಾನಿಂಗ್, ಗರ್ಭಾಶಯದ ಸ್ಕ್ಯಾನಿಂಗು, ಗರ್ಭಾಶಯ ಹೇಗಿದೆ, ಅಂಡಾಶಯ ಹೇಗಿದೆ ಅಂತ ನೋಡ್ಕೊಳ್ಳೋದಕ್ಕೆ. ಈ ಬೇಸಿಕ್ ಟೆಸ್ಟ್ಗಳಲ್ಲೇ ಹೆಣ್ಮಕ್ಳಲ್ಲಿ 70 to 80% ಸಮಸ್ಯೆಗಳು ನಮಗೆ ಗೊತ್ತಾಗೋಗುತ್ತೆ. ಒಂದು ವೇಳೆ ಇದರಲ್ಲಿ ಏನಾದರೂ ಕಂಡು ಬಂತು ಅಂದರೆ ಅವಾಗ ಬೇಕಾದರೆ ಅಡ್ವಾನ್ಸ್ ಟೆಸ್ಟ್ಗಳು ಹೋಗ್ಬೋದು. ಗಂಡಸರಿಗೆ ಒಂದೇ ಒಂದು ಟೆಸ್ಟು, ವೀರ್ಯಾಣು ಪರೀಕ್ಷೆ, ಸೆಮೆನ್ ಟೆಸ್ಟು. ಆ್ಯಂಡ್ ಬೇಕಾದರೆ ಲೈಕ್ ಜನರಲ್ ಟೆಸ್ಟ್ಗಳು ಲೈಕ್ ಹಿಮೋಗ್ಲೋಬಿನ್, ಶುಗರ್ಸು ಅವು ನೋಡ್ಕೊಳ್ಳೋದಕ್ಕೆ ವಿತ್ ಥೈರಾಯ್ಡ್ ಸಮಸ್ಯೆಗಳು. ಆ ವೀರ್ಯಾಣು ಪರೀಕ್ಷೆಯಲ್ಲೇ ನಮಗೆ ಸಾಕಷ್ಟು ಇನ್ಫಾರ್ಮೇಷನ್ ಸಿಗುತ್ತೆ. ಅದು ನಾರ್ಮಲ್ ಇತ್ತು ಅಂದರೆ ನಾರ್ಮಲ್, ಅಬ್ನಾರ್ಮಲ್ ಇತ್ತು ಅಂದರೆ ಅದನ್ನು ಮತ್ತೆ ಅಡ್ವಾನ್ಸ್ ಟೆಸ್ಟ್ಗಳ ಮುಖಾಂತರ ನಾವೇನು ಮಾಡ್ಬೋದು ಅಂತ we can plan.
Okay, ಇನ್ನು ಈ fertility ಟೆಸ್ಟ್ನ ಯಾವ ಏಜ್ನಲ್ಲಿ ಮಾಡಿಸಿದ್ರೆ ಒಳ್ಳೆಯದು? ಅಂದರೆ ಕೆಲವರಿಗೆ ಪ್ರೆಗ್ನೆನ್ಸಿ ಪ್ಲಾನ್ ಇರಲ್ಲ, ಆದರೂ ಅವರು fertility ಟೆಸ್ಟ್ ಮಾಡಿಸ್ಕೊಂಡ್ರೆ ಬೆಟರಾ ಹೇಗೆ?
ಹೌದು, ಏಜ್ ಅನ್ನೋದು ತುಂಬ ಮುಖ್ಯ. ಆ್ಯಂಡ್ ಮ್ಯಾಕ್ಸಿಮಮ್ fertility ಚಾನ್ಸ್ ಅಥವಾ ಪ್ರೆಗ್ನೆನ್ಸಿ ಆಗೋದು ಬೆಸ್ಟ್ ಚಾನ್ಸ್ ಇರೋದು 25ರಿಂದ 30 ಇಯರ್ಸ್ ಒಳಗೆ. ಆ ಏಜ್ ಗ್ರೂಪಲ್ಲಿ ನೀವು ಸ್ವಲ್ಪ ಡಿಲೇ ಮಾಡ್ಬೋದು, ಬಟ್ ಎಲ್ಲ ಸಿಮ್ಟಮ್ಸ್ ಜೊತೆಗೆ ನೋಡಬೇಕು. If 30 cross ಆಗ್ತಾ ಇದೆ ಅಂದರೆ ಕಂಪಲ್ಸರಿ ಎಲ್ಲ ಟೆಸ್ಟ್ ಮಾಡಲೇಬೇಕು. If you are delaying the pregnancy, 35 ಆಯಿತು ಅಂದರೆ definitely we don't have an option. ಆವಾಗ ಎಲ್ಲ ಟೆಸ್ಟ್ ಮಾಡಿಕೊಂಡೇ ನೆಕ್ಸ್ಟ್ ಲೆವೆಲ್ಗೆ ಹೋಗಬೇಕು. So age is very important. 30 to 35 ಸ್ವಲ್ಪ ರಿಸ್ಕಿ ವಿಂಡೋ ಇರುತ್ತೆ. ಆ ಟೈಮ್ಗೆ ನಾವು ಬೇಗ ಸ್ಟೆಪ್ಸ್ ತಗೊಂಡ್ರೆ, ಬೇಗ ಎಲ್ಲ ಟ್ರೀಟ್ಮೆಂಟ್ ಪ್ಲ್ಯಾನ್ ಮಾಡಿದ್ರೆ ಒಳ್ಳೆ ಚಾನ್ಸ್ ಇರುತ್ತೆ. ವಿದಿನ್ ಲೆಸ್ ದೆನ್ 30 ಇಯರ್ಸ್ ಇದ್ದರೆ we can wait for natural pregnancy.
Okay, doctor Anita, ಈ ಹಿಂದೆ ಅವ್ರೇನಾದರೂ ಮೆಡಿಕಲ್ ಕಂಡೀಷನ್ಸ್ ಅವರಲ್ಲಿ ಇದ್ರೆ ಅಥವಾ ಏನಾದರೂ ಸರ್ಜರಿ ಮಾಡಿಸ್ಕೊಂಡಿದ್ರೆ ಇದು ಎಲ್ಲ fertility ಗೆ ಏನಾದರೂ ಅಫೆಕ್ಟ್ ಆಗುತ್ತಾ ಅಂತ?
Yes, ಡೆಫಿನೆಟ್ಲಿ. ನಾನು ಫಸ್ಟ್ ಕ್ವೆಶನ್ನಲ್ಲೇ ನಾನು ಹೇಳಿದೆ ಆ್ಯಕ್ಚುಲಿ, because ಎಲ್ಲನೂ ನಾರ್ಮಲ್ ಇರುತ್ತೆ, ಬಟ್ ಆದರೆ ಒಂದು ಹಿಸ್ಟ್ರಿ ಅಂತ ತಗೊಂಡಾಗ ನೋಡಿದಾಗ ಮರ್ತು ಬಿಟ್ಟಿರ್ತೀವಿ ನಾವು. ಸಾಮಾನ್ಯವಾಗಿ ಚಿಕ್ಕ ವಯಸ್ಸಲ್ಲೇನೋ ಆಪ್ರೇಷನ್ಸ್ ಆಗಿರುತ್ತೆ, ಅವ್ರಿಗೆ ಗರ್ಭಾಶಯ ಪಕ್ಕದಲ್ಲೇನೋ ಸಿಸ್ಟ್ಗಳು, ನೀರಿನ ಗಡ್ಡೆಗಳು ಫಾರ್ಮ್ ಆಗಿರ್ಬೋದು, ಆ ಆಪ್ರೇಷನ್ಸ್ ಆಗಿರುತ್ತೆ. ಇಲ್ಲ ತಾನು ಭ್ರೂಣವಾಗಿ ತಾಯಿ ಗರ್ಭದಲ್ಲಿ ಬೆಳೀತಿರ್ಬೇಕಾದ್ರೆ ತಾಯಿಗೇನಾದರೂ ಸಿವಿಯರ್ ಇನ್ಫೆಕ್ಷನ್ಸು ಇಲ್ಲ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿ ಟ್ರೀಟ್ಮೆಂಟ್ಸ್ ಆಗಿರೋದು, ಆ ಥರ ಇದ್ದಾಗ ಆ ಎಫೆಕ್ಟ್ ಈ ಮಗು ಮೇಲೆ ಬಿದ್ದಿರ್ಬೋದು. ಇವಾಗ ಇವ್ರು ಬೆಳೆದ ಮೇಲೆ ಈ ಇಶ್ಯೂಸ್ ಬಂದಿರ್ಬೋದು. ಇಲ್ಲ ಜೆನೆಟಿಕ್ ಮಾಡಿಫಿಕೇಷನ್ಸ್ ಇರುತ್ತೆ, ಲೈಕ್ ಗಂಡಸರಲ್ಲಿ ಅಂತ ಬಂದಾಗ ಒಂದು ಸಿಂಪಲ್ ಹರ್ನಿಯಾ ಸರ್ಜರಿ ಆಗಿರ್ಬೋದು, ಇಲ್ಲ ಒಂದು ರೋಡ್ ಆಕ್ಸಿಡೆಂಟ್ ಆಗಿ ಏನಾದರೂ ಟ್ರಾಮಾ ಆಗಿ ಅದು, ಇಲ್ಲ ಮತ್ತು ಅವರ ಏನು ಹೇಳ್ತೀವಿ ಪ್ರೊಫೆಷನ್ ಅಂದರೆ ತಾವು ಮಾಡೋ ಕೆಲಸಗಳಿಂದ ಕೂಡ ಈಗ ತುಂಬ ಜನ, ಈಗ ಫಾರ್ ಎಕ್ಸಾಂಪಲ್ ನಾನು ಹೇಳ್ತೀನಿ, ಗಂಡಸರಂದರೆ ಈಗ ಒಂದು 3 ಡೇಸ್ ಬ್ಯಾಕ್ ಒಂದು ದಂಪತಿಗಳು ಬಂದಿದ್ದರು. ಅವರಿಗೆ ಬೇಸಿಕಾಗಿ ಮದುವೆ ಆಗಿ 2 ಇಯರ್ಸೇ ಆಗಿರೋದು, just they are planning 6 months plan ಮಾಡ್ತಿದ್ದಾರೆ, ಆದ್ರೂ ಏನು ನಡೀತಾ ಇಲ್ಲ ಅಂದ್ಬಿಟ್ಟು they just came, ಒಂದು ಚೆಕಪ್, ಒಂದು ಕನ್ಸಲ್ಟೇಷನ್ ಮುಗಿಸೋಣ ಅಂತ ಬಂದಾಗ ನೋಡಿದ್ರೆ ವೀರ್ಯಾಣು ಪರೀಕ್ಷೆಯಲ್ಲಿ ಸಿವಿಯರ್ ಓಟ್ಸ್ ಅಂದರೆ ಜಸ್ಟ್ 1 or 2 millions ಅಷ್ಟೇ ಇದೆ ಸ್ಪರ್ಮ್ಸು. ಈ ಥರ ಇದ್ದಾಗ ನ್ಯಾಚುರಲ್ ಆಗಿ ಮಗು ನಿಲ್ಲೋ ಸಾಧ್ಯತೆ ಬಹಳಷ್ಟು ಕಡಿಮೆ. ಅವ್ರು ಕೇಳೋ ಕ್ವೆಶನ್ ನಮ್ಮನ್ನು ಒಂದೇ, ನನಗೇನೂ ಹ್ಯಾಬಿಟ್ಸ್ ಇಲ್ಲ, I am working, ನಾನು ಕುಡಿಯಲ್ಲ, ಸ್ಮೋಕ್ ಮಾಡಲ್ಲ, ಈ ಬೇರೆ ಏನೂ ಇಲ್ಲ, ನನಗೆ ಯಾಕೆ ಈ ಥರ ಆಯಿತು? ನಮ್ಮ ತಂದೆ ಸೈಡ್ ಅಂದರೆ ಹಿರಿಯರಿಗೂ ನಮ್ಮ ಮನೇಲಿ ಯಾರಿಗೂ ಇಲ್ಲ, ನಮ್ಮ ಅಣ್ಣಂದಿರೆಲ್ಲ ಚೆನ್ನಾಗಿದ್ದಾರೆ, ಅವ್ರಿಗೆಲ್ಲ ಮಕ್ಕಳಾಗಿದ್ದಾರೆ, ವೈ ಮೀ? ಆ ವೈ ಮೀ ಅನ್ನೋದಕ್ಕೆ ಆ ಕ್ವೆಶನ್ಗೆ ಆನ್ಸರು it's difficult because ಅದು ನಮ್ಮ ಲೈಫ್ ಸ್ಟೈಲ್ ಆಗಿರ್ಬೋದು, ನಾನು ಹೇಳ್ದಂಗೆ ನಾವು ತಾಯಿ ಗರ್ಭದ ಒಳಗಡೆ ಇರಬೇಕಾದ್ರೆ ಏನಾದರೂ ಪ್ರಾಬ್ಲಮ್ಸ್ ಆಗಿರ್ಬೋದು, ಇಲ್ಲ ನಮ್ಮ ಜೆನೆಟಿಕ್ ಮ್ಯೂಟೇಷನ್ಸ್, ನಮ್ಮ ದೇಹದಲ್ಲೇ ಏನಾದರೂ ಮ್ಯೂಟೇಷನ್ಸ್ ಆಗಿ ಈ ಥರ ಸಮಸ್ಯೆ ಇರ್ಬೋದು, ಇಲ್ಲ ನಮ್ಮ ಉದ್ಯೋಗ ರೀತಿ ಅಂದರೆ ಹಲವಾರು ಅಂದರೆ ತುಂಬ ಹೀಟಿಗೆ ಎಕ್ಸ್ಪೋಸ್ ಆಗ್ತಾ ಇರ್ತಾರೆ, ಅಂದರೆ ಅಡುಗೆ ಮಾಡೋರು, ಡ್ರೈವಿಂಗ್ ತುಂಬ ಕೂತು ಕೂತು ಮಾಡ್ತಾ ಇರ್ತಾರಲ್ವ, ಡ್ರೈವಿಂಗಲ್ಲಿರೋರು, ತುಂಬ ಹೀಟಿಗೆ ಎಕ್ಸ್ಪೋಸ್ ಆಗುವಂಥ ಪ್ರೊಫೆಷನಲ್ಲಿರೋರ್ಗು ದಿನ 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 ಅದು ಕಡಿಮೆ ಕೌಂಟ್ ಆಗಿ ಬರ್ತಾ ನಿಲ್ಲಾಗೋ ಸಾಧ್ಯತೆಯೂ ಇರುತ್ತೆ. ಸೊ ಈ ಥರ ಇರೋರು better to go for treatment.
Okay, ಇನ್ನು ಡಾಕ್ಟರ್ ಪ್ರಿಯಾಂಕಾ ಅವರು ಹೇಳ್ತಾ ಇದ್ರು ಲೈಫ್ ಸ್ಟೈಲ್ ಮಾಡಿಫಿಕೇಶನ್ಸ್ ಸಹ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಅಂತ. ಇತ್ತೀಚೆಗಂತೂ ಸ್ಟ್ರೆಸ್ ಇಲ್ದಿರೋ ಕೆಲಸನೇ ಇಲ್ಲ ಅನ್ನೋ ಥರ ಆಗ್ಬಿಟ್ಟಿದೆ. ಪ್ಲಸ್ ಡಯೆಟ್ಟು ಆಲ್ಮೋಸ್ಟ್ ಫಾಲೋ ಮಾಡೋದು ತುಂಬ ಕಷ್ಟ ಅನ್ನೋ ಥರ ಆಗಿದೆ. ಈ ಮಧ್ಯದಲ್ಲಿ ಸ್ಮೋಕಿಂಗು, ಡ್ರಿಂಕಿಂಗು ಇದೆಲ್ಲ ಇದ್ದೇ ಇರುತ್ತೆ. ಈ ಥರದವ್ರಿಗೆ infertility ಕಾಡುತ್ತಾ? ಹಾಗಾದರೆ ಅವರು ಲೈಫ್ ಸ್ಟೈಲ್ ಚೇಂಜಸ್, ಈ ಥರ ಪ್ರೆಗ್ನೆನ್ಸಿ ಮಾಡ್ಕೋಬೇಕು ಅನ್ನೋರು ಏನು ಚೇಂಜಸ್ ಮಾಡ್ಕೊಳ್ಬೇಕಾಗತ್ತೆ?
ಕಂಪಲ್ಸರಿ ಇದು ಎಲ್ಲ ಚೇಂಜಸ್ ಮಾಡಲೇಬೇಕು. ಈಗ ಮೊನ್ನೆನೇ ಒಬ್ಬರು ಕಪಲ್ ಬಂದಿದ್ರು, ಹಸ್ಬೆಂಡ್ ವೈಫ್ ಇಬ್ಬರು ನೈಟ್ ಶಿಫ್ಟಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಆ್ಯಂಡ್ ಇಬ್ಬರು ಸ್ಮೋಕಿಂಗ್ ಆ್ಯಂಡ್ ಡ್ರಿಂಕ್ಸ್. ಅವ್ರು ಹೇಳ್ತಾ ಇದ್ದಾರೆ ನಮ್ಮದು ಶಿಫ್ಟ್ ಸ್ಟಾರ್ಟ್ ಆಗೋದು 11 ಗಂಟೆ, ಆವಾಗ ಸ್ಟಾರ್ಟ್ ಮಾಡೋ ಟೈಮಲ್ಲಿ ಒಂದು ಕಪ್ ಟೀ ಕುಡಿತಾರೆ, ಮಧ್ಯದಲ್ಲಿ ಒಂದು ಕಾಫಿ ಕುಡಿತಾರೆ, ಶಿಫ್ಟ್ ಮುಗಿಯೋ ಅಷ್ಟರಲ್ಲಿ 8 ಗಂಟೆ ಬೆಳಗ್ಗೆ ಆಗಿಬಿಡುತ್ತೆ. ಆವಾಗ ಹೊರಗಡೆಯಿಂದ ಪಿಜ್ಜಾ ಅಥವಾ ಬರ್ಗರ್ ಆರ್ಡರ್ ಮಾಡಿ ತಿಂದ್ಬಿಟ್ಟು ಮಲ್ಕೊಳ್ಳೋದು ಅಂತ ಎಲ್ಲ. How it will affect the body we can't even imagine. ಅಷ್ಟೊಂದು ಎಫೆಕ್ಟ್ಸ್ ಆಗುತ್ತೆ. ಬರೀ ಮೈದಾ ಐಟಮ್ಸ್ ಎಲ್ಲ, ಪ್ರೊಸೆಸ್ಡ್ ಫುಡ್, ಕರೆಕ್ಟ್ ನಿದ್ದೆ ಇಲ್ಲ, ಎಕ್ಸಸೈಸ್ ಅಂತೂ ಇಲ್ಲವೇ ಇಲ್ಲ ಲೈಫ್ ಸ್ಟೈಲಲ್ಲಿ. ಇದು ಎಲ್ಲ it will effect ovulation ಕರೆಕ್ಟಾಗಿ ಆಗಲ್ಲ, ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗುತ್ತೆ. So before we start treatment ನಮ್ಮದು ಯಾವಾಗಲೂ ಮುಖ್ಯ ಇದು ಫೋಕಸ್ ಇರುತ್ತೆ ಲೈಫ್ ಸ್ಟೈಲ್ ಸರಿ ಮಾಡೋದು. ಸೊ ನಮ್ಮಲ್ಲಿ ಡಯಟಿಷಿಯನ್ಸ್ ಮತ್ತು ಯೋಗ ಥೆರಪಿಸ್ಟ್ ಇದ್ದಾರೆ. ಅವರೆಲ್ಲ ಫಸ್ಟ್ ಕಪಲ್ಸ್ ಬಂದಾಗ ಇಂಥ ಎಲ್ಲ ಪ್ರಾಬ್ಲಮ್ ಇದ್ದರೆ ಫಸ್ಟ್ ನಾವು 1 or 2 months ಅವ್ರಿಗೆ ಇದೇನೇ ಗೈಡೆನ್ಸ್ ಕೊಡ್ತೀವಿ, ಯಾವ ಥರ ಡಯಟ್ ತಗೊಂಡ್ರೆ ಒಳ್ಳೆ ಚಾನ್ಸ್ ಇರುತ್ತೆ ಪ್ರೆಗ್ನೆನ್ಸಿ ಆಗಲಿಕ್ಕೆ. ಯಾವಾಗಲೂ ಪ್ರೋಟೀನ್ ರಿಚ್ ಮತ್ತು ಜಾಸ್ತಿ ಫ್ರೆಶ್ ಫ್ರೂಟ್ಸ್ ವೆಜಿಟೇಬಲ್ಸ್ ತಿನ್ನಬೇಕು, ಆದಷ್ಟು ಪ್ರೊಸೆಸ್ಡ್ ಫುಡ್ನ ಅವಾಯ್ಡ್ ಮಾಡಬೇಕು, ಸ್ಲೀಪಿಂಗ್ ಪ್ಯಾಟರ್ನ್ ಸರಿ ಇರಬೇಕು.
ಓಕೆ, ಇದ್ರ ಜೊತೆಗೆ ನೀವು ಕ್ವಿಕ್ ಆಗಿ ಈ ಸಮ್ಮರ್ ಅಂದರೆ ನೀವು ಕ್ಯಾಂಪ್ಸ್ ಏನು ಮಾಡ್ತಾ ಇದ್ದೀರಾ, ಇವಾಗ ಆಫರ್ಸ್ ಏನು ಕೊಡ್ತಾ ಇದ್ದೀರಾ, ಅದನ್ನೆಲ್ಲ ಹೇಳ್ಬಿಡಿ ಜೊತೆಗೆ.
ಈಗ ನಮ್ಮದು ಕೆಲವೊಂದು ಕ್ಯಾಂಪ್ಸ್ ಎಲ್ಲ ಇದೆ. ಆನೇಕಲ್ ಹಾಸ್ಪಿಟಲಲ್ಲಿ ಇವತ್ತೇ ಇತ್ತು, ಬಿಡದಿಯಲ್ಲಿ ಕ್ಯಾಂಪ್ ಇದೆ, ಮತ್ತು ಅನುಪಮ ಹಾಸ್ಪಿಟಲಲ್ಲಿನೂ ಇದೆ. ಆ ಥರ ಎಲ್ಲ ಕ್ಯಾಂಪ್ಸ್ ನಡೀತಾ ಇದೆ.
ಓಕೆ, ಇಷ್ಟೊತ್ತು ನಮ್ಮ ಜೊತೆ ಇದ್ದು ಇದ್ರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಕೊಟ್ರಿ, ಧನ್ಯವಾದ ನಿಮಗೆ.
ನಮಸ್ತೆ.
ಇನ್ನು ನೀವು ಡಾಕ್ಟರ್ಸ್ನ ನೇರವಾಗಿ ಭೇಟಿ ಮಾಡಬೇಕು ಅಂದರೆ ಅವರ ಅಡ್ರೆಸ್ ಕಾರ್ಡ್ ಬರ್ತಾ ಇದೆ, ನೋಟ್ ಮಾಡ್ಕೊಳ್ಳಿ.
ಡಾಕ್ಟರ್ ಅನಿತಾ ಮನೋಜ್ ಫಲವತ್ತತೆ ತಜ್ಞರು, ಡಾಕ್ಟರ್ ಪ್ರಿಯಾಂಕಾ ರಾಣಿ ಸಂತಾನೋತ್ಪತ್ತಿ ತಜ್ಞರು, Garbhagudi IVF centre. ಇನ್ನು ಇವರ ಶಾಖೆಗಳು Hanumanthanagar, Jayanagar, Electronic City, Marathahalli, Kalyana Nagar, New BL Road, Nagarbhavi, ಇಲ್ಲಿ ಇವರ ಬ್ರಾಂಚಸ್ ಇದೆ. ಇನ್ನು ಇವರನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅಂದ್ರೆ ಇವರ ಫೋನ್ ನಂಬರ್ 9071234005 ಈ ನಂಬರ್ಗೆ ನೀವು ಕಾಲ್ ಮಾಡಬಹುದು ಅಥವಾ ಅವರ ವೆಬ್ಸೈಟ್ಗೆ ನೀವು ಕಾಂಟ್ಯಾಕ್ಟ್ ಮಾಡಬಹುದು.